ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಯಿತು ಕಳ್ಳರ ಕರಾಮತ್ತು. ತಿಕೋಟದಲ್ಲಿ ಮೊಬೈಲ್ ಅಂಗಡಿಗೆ ಕನ್ನ ಹಾಕಿದ ಕಳ್ಳರು, ಬೆಚ್ಚಿಬಿದ್ದ ವ್ಯಾಪಾರಸ್ಥರು, ಕದೀಮರ ಪತ್ತೆಗೆ ಜಾಲ ಬೀಸಿದ ಪೊಲೀಸರು. ಗ್ರಾಮೀಣ ಅಂಚೆ ನೌಕರರು ನಡೆಸಿದ ರೈಲು ರೋಕೋ ಚಳುವಳಿ. ವಿಜಯಪುರದಲ್ಲಿ ರೈಲು ತಡೆಗೆ ಅಡ್ಡಿಪಡಿಸಿದ ಪೊಲೀಸರು. ಕಮಲೇಶ್ ಚಂದ್ರ ವರದಿ ಜಾರಿಗೆ ಬೊಬ್ಬೆ ಹಾಕಿದ ನೌಕರರು. ಬ್ಯಾಂಕ್ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ ನೌಕರರು. ವೇತನ ಪರಿಷ್ಕರಣೆಗೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ. ಎರಡು ದಿನದ ಮುಷ್ಕರಕ್ಕೆ ಬೆಚ್ಚಿಬಿದ್ದ ಗ್ರಾಹಕ. ಕಾಣೆಯಾಗಿದ್ದ ಬಾಲಕಿ ಶವವಾಗಿ ಪತ್ತೆ. ಸಿಂದಗಿ ಪಟ್ಟಣದಲ್ಲಿ ನಡೆದ ಘಟನೆಯಲ್ಲಿ ಸಿಂದಗಿಯ ಜ್ಯೋತಿ ಕೋರಿ ಸಾವು. News in details. ವ್ಯಾಪಾರ ವಹಿವಾಟು ನಡೆಸುವ ಅಂಗಡಿ ಮಾಲೀಕರು ಹೆಚ್ಚಿನ ಲಾಭದ ನಿರೀಕ್ಷೆಯಿಂದ ಲಕ್ಷಾಂತರ ರೂಪಾಯಿ ಸುರಿದು ಏನೆಲ್ಲ ಸಾಮಗ್ರಿಗಳನ್ನು ತಂದಿರುತ್ತಾರೆ. ಈ ಸಾಮಗ್ರಿಗಳನ್ನು ಕಳ್ಳರಿಂದ ರಕ್ಷಿಸಲು ಸಿಸಿ ಕ್ಯಾಮೆರಾ ಭದ್ರವಾದ ಬಾಗಿಲನ್ನೇ ಅಳವಡಿಸಿ ನೆಮ್ಮದಿಯ ನಿದ್ರೆ ಮಾಡುವ ಜನರಿಗೆ ಈಗ ಕಳ್ಳರು ತಮ್ಮ ಕೈಚಳಕದ ಮೂಲಕ ಭಾರಿ ಶಾಕ್ ನೀಡಿದ್ದಾರೆ. ಇಂತಹ ಕಳ್ಳರ ಕೈಚಳಕದ ಕರಾಮತ್ತು ಕುರಿತು ವರದಿಯಲ್ಲಿದೆ ನೋಡಿ. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಯಿತು ಕಳ್ಳರು ಎಂಟ್ರಿ ಕೊಡೋ ದೃಶ್ಯ. ಮೊಬೈಲ್ ಅಂಗಡಿಗೆ ಕನ್ನ ಹಾಕಿದ ಕಳ್ಳರು, ಬೆಚ್ಚಿ ಬಿದ್ದ ತಿಕೋಟ ಗ್ರಾಮದ ಜನತೆ. ಹೌದು, ವಿಜಯಪುರ ತಾಲೂಕಿನ ತಿಕೋಟ ಪಟ್ಟಣದಲ್ಲಿ ಕಳ್ಳರು ಕೈಚಳಕ ಮೆರೆದಿದ್ದಾರೆ. ಕಳ್ಳರ ಕೈಚಳಕವನ್ನು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವುದನ್ನು ಕಂಡ ಅಂಗಡಿಯ ಮಾಲೀಕರು ಸೇರಿದಂತೆ ಇಲ್ಲಿನ ಜನರು ಅಕ್ಷರಶಃ ಬೆಚ್ಚಿಬಿದ್ದಿದ್ದಾರೆ. ತಿಕೋಟ ಪಟ್ಟಣದ ಗ್ಲೋಬಲ್ ಕಮ್ಯುನಿಕೇಶನ್ ಎಂಬ ಮೊಬೈಲ್ ಅಂಗಡಿಯ ಮೇಲ್ಛಾವಣಿ ಕೊರೆದು ಕಳ್ಳನೊಬ್ಬ ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ಸದ್ದಿಲ್ಲದೆ ಒಳಗೆ ಇಳಿದಿದ್ದಾನೆ. ಈತ ಒಳಗಿಳಿದ ಕೂಡಲೇ ಸಿಸಿ ಕ್ಯಾಮೆರಾ ಕಂಡು ಎಚ್ಚೆತ್ತುಕೊಂಡಿದ್ದಾನೆ. ತಾನು ಕಳುವು ಮಾಡುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗುತ್ತಿದೆ ಎಂಬುದನ್ನು ಅರಿತು ಅಂಗಡಿಯ ಒಳಗೆ ಬಗ್ಗಿದಂತೆ ಮಾಡಿ ಅಗ್ಗವಾದ ಡಬ್ಬಿಯನ್ನು ತೆಗೆದುಕೊಂಡು ಸಿಸಿ ಕ್ಯಾಮೆರಾ ಎದುರು ಹಿಡಿದು ಮುಖಮರೆ ಮಾಡಿಕೊಂಡು ಡಬ್ಬಿಯನ್ನು ಕ್ಯಾಮೆರಾಗೆ ಅತಿ ಸಮೀಪ ಹಿಡಿದು ಕಳ್ಳತನ ದೃಶ್ಯ ಸೆರೆಯಾಗದಂತೆ ಮಾಡಿ ಕಳ್ಳತನ ನಡೆಸಿ ಪರಾರಿಯಾಗಿದ್ದಾರೆ. ಆದರೆ ಸಾಮಗ್ರಿಗಳೊಂದಿಗೆ ಕಳ್ಳರು ಪರಾರಿಯಾದ ದೃಶ್ಯ ಮಾತ್ರ ಸಿಸಿ ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ಕಾಣಿಸಿಲ್ಲ. ಎಷ್ಟು ಜನ ಕಳ್ಳರು ಇದ್ದರು ಎಂಬುದು ಗೊತ್ತಾಗಿಲ್ಲ. ಇದೆಲ್ಲವೂ ಮುಗಿದ ಮೇಲೆ ಮಾಲೀಕನು ಅಂಗಡಿಗೆ ಧಾವಿಸಿ ನೋಡಿದಾಗ ಅಂಗಡಿಯಲ್ಲಿ ಕಳ್ಳತನ ನಡೆದಿದ್ದು ಗೊತ್ತಾಗಿದೆ. ಈ ಸುದ್ದಿ ತಿಳಿದು ತಿಕೋಟ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದಾರೆ. ಈ ವೇಳೆ ಸುಮಾರು ಎರಡು ಲಕ್ಷ ರೂಪಾಯಿ ಬೆಲೆ ಬಾಳುವ ಹನ್ನೆರಡು ಮೊಬೈಲ್, ಎಲ್ಇಡಿ ಟಿವಿ ಹಾಗೂ ಇನ್ನಿತರ ಸಾಮಗ್ರಿಗಳು ಕಳುವಾಗಿರುವುದು ಬೆಳಕಿಗೆ ಬಂದಿದೆ. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡ ತಿಕೋಟಾದ ಪೊಲೀಸರು ಕಳ್ಳರ ಪತ್ತೆಗೆ ಜಾಲ ಬೀಸಿದ್ದಾರೆ. ಈ ಘಟನೆಯಿಂದ ತಿಕೋಟ ಗ್ರಾಮದಲ್ಲಿ ಇಡೀ ಗ್ರಾಮದ ಜನರು ಭಯಭೀತರಾಗಿದ್ದಾರೆ, ಆತಂಕಕ್ಕೆ ಒಳಗಾಗಿದ್ದಾರೆ.
ಪ್ರಿಯ ವೀಕ್ಷಕರೇ, ಕಳ್ಳರ ಕೈಚಳಕದ ನಮಗೆ ಲಭ್ಯವಾದ ದೃಶ್ಯಗಳನ್ನು ನಿಮಗೆ ತೋರಿಸಿದ್ದೇವೆ. ನೀವೇ ಎಷ್ಟೇ ಎಚ್ಚೆತ್ತರೂ ಯಾವ ಸಂದರ್ಭದಲ್ಲಿ ಕಳ್ಳರು ಬರುತ್ತಾರೆ ಹೋಗುತ್ತಾರೆ ಎಂಬುದು ಗೊತ್ತಾಗುವುದಿಲ್ಲ. ಬೆಲೆ ಬಾಳುವ ಸಾಮಗ್ರಿಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾವಲು ಮಾಡಲು ಎಲ್ಲರಿಗೂ ಆಗುವುದಿಲ್ಲ. ಸಿಸಿ ಕ್ಯಾಮೆರಾ ಅಳವಡಿಸಿ ನಿಶ್ಚಿಂತೆಯಿಂದ ಕುಳಿತುಕೊಳ್ಳುವಂತೆಯೂ ಇಲ್ಲ ಎಂದು ನಾವು ಹೇಳುತ್ತಿದ್ದೇವೆ. ಕೇವಲ ಸಿಸಿ ಕ್ಯಾಮೆರಾವನ್ನೇ ನೆಚ್ಚಿಕೊಂಡು ಇರುವ ಜನರು ಇನ್ನಷ್ಟು ಜಾಗರೂಕರಾಗಿ ಎಚ್ಚರಿಕೆಯಿಂದ ಇರಬೇಕು ಎಂಬುದೇ ಕೆಟಿವಿಯ ಕಳಕಳಿ. Mallikarjun Hugar, K T V news, Vijayapura. ಕಳೆದ ಎರಡೂವರೆ ವರ್ಷಗಳಿಂದ ಪೆಂಡಿಂಗ್ ಉಳಿದ ಗ್ರಾಮೀಣ ಅಂಚೆ ನೌಕರರ ಏಳನೇ ವೇತನಕ್ಕೆ ಸಂಬಂಧಿಸಿದ ಕಮಲೇಶ್ ಚಂದ್ರ ವರದಿಗೆ ಕೇಂದ್ರ ಸರ್ಕಾರ ಸಚಿವ ಸಂಪುಟದಲ್ಲಿ ಕೂಡಲೇ ಅನುಮೋದನೆ ನೀಡಬೇಕೆಂದು ಆಗ್ರಹಿಸಿ ಗ್ರಾಮೀಣ ಅಂಚೆ ನೌಕರರು ವಿಜಯಪುರ ನಗರದಲ್ಲಿ ರೈಲ್ವೆ ರೋಕೋ ಚಳವಳಿ ನಡೆಸಿ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದರು. ವಿಜಯಪುರ ನಗರದ ಪ್ರಧಾನ ಅಂಚೆ ಕಚೇರಿ ಎದುರು ಏಳನೇ ವೇತನ ಆಯೋಗದ ವರದಿ ಜಾರಿಗೆ ಆಗ್ರಹಿಸಿ ಅಖಿಲ ಭಾರತ ಗ್ರಾಮೀಣ ಅಂಚೆ ಸೇವಕರ ಸಂಘವು ನಡೆಸುತ್ತಿರುವ ಅನಿರ್ದಿಷ್ಟ ಅವಧಿಯ ಮುಷ್ಕರ ಈಗ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಗ್ರಾಮೀಣ ಅಂಚೆ ಕಚೇರಿಯಲ್ಲಿ ಕನಿಷ್ಠ ಸಂಬಳದಲ್ಲಿ ದುಡಿಯುತ್ತಿರುವ ಈ ನೌಕರರು ಸಂಬಳವನ್ನು ಏರಿಕೆ ಮಾಡಲು ಕೇಂದ್ರ ಸರ್ಕಾರ ಹಿಂದೇಟು ಹಾಕುತ್ತಿದೆ. ದೇಶಾದ್ಯಂತ ಶಾಂತಿಯುತವಾಗಿ ಮುಷ್ಕರ ನಡೆಸಿದರೂ ಕೇಂದ್ರ ಸರ್ಕಾರ ಬೇಡಿಕೆ ಈಡೇರಿಸುತ್ತಿಲ್ಲ. ಇದರಿಂದ ರೊಚ್ಚಿಗೆದ್ದ ಮುಷ್ಕರ ನಿರತ ಗ್ರಾಮೀಣ ಅಂಚೆ ನೌಕರರು ನಗರದ ಪ್ರಧಾನ ಅಂಚೆ ಕಚೇರಿಯಿಂದ ರೈಲು ನಿಲ್ದಾಣದವರೆಗೆ ರೈಲ್ವೆ ರೋಕೋ ಚಳವಳಿ ನಡೆಸಿದರು. ಈ ಚಳವಳಿಯಲ್ಲಿ ಅಂಚೆ ಇಲಾಖೆಯ ಹಲವು ನೌಕರರು ಭಾಗವಹಿಸಿ ಬೇಡಿಕೆ ಈಡೇರಿಕೆಗಾಗಿ ಬೊಬ್ಬೆ ಹಾಕಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರು ರೈಲು ತಡೆಗೆ ಯತ್ನಿಸಿದಾಗ ಸ್ಥಳದಲ್ಲಿದ್ದ ಪೊಲೀಸರು ಇದಕ್ಕೆ ಅವಕಾಶ ನೀಡದಿದ್ದಾಗ ಪ್ರತಿಭಟನಾಕಾರರು ರೈಲು ನಿಲ್ದಾಣದ ಎದುರು ಕೆಲಕಾಲ ಧರಣಿ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಾವು ನಮ್ಮ ಕೇಂದ್ರ ಸಮಿತಿಯ ಕರೆಯ ಮೇರೆಗೆ ನಮ್ಮ ಬೇಡಿಕೆ ಈಡೇರಿಕೆಗಾಗಿ ಶಾಂತಿಯುತ ಹೋರಾಟ ಮಾಡುತ್ತಿದ್ದೇವೆ. ಈಗಾಗಲೇ ನಾಲ್ಕು ಜನ ನೌಕರರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಮ್ಮ ಹೋರಾಟಕ್ಕೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರಾಗಲಿ, ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಅವರಾಗಲಿ ಸ್ಪಂದಿಸಿಲ್ಲ. ಇದರಿಂದ ಬೇಸತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ರೈಲು ರೋಕೋ ಚಳವಳಿ ನಡೆಸಿ ರೈಲ್ವೆ ಇಲಾಖೆಯ ಅಧಿಕಾರಿಗಳ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ನಿಲ್ದಾಣಕ್ಕೆ ಆಗಮಿಸಿದ್ದೇವೆ ಎಂದು ಈ ಹೋರಾಟದ ನೇತೃತ್ವ ವಹಿಸಿದ ಅಖಿಲ ಭಾರತ ಗ್ರಾಮೀಣ ಅಂಚೆ ಸೇವಕರ ಸಂಘದ ವಲಯ ಉಪಾಧ್ಯಕ್ಷ ಬಿಎಲ್ ಹೂಗಾರ್ ಮಾತನಾಡಿದರು.
ಗ್ರಾಮೀಣ ಅಂಚೆ ನೌಕರರ ಸಂಘ ವಿಜಯಪುರ. ನಾವು ಕೇಂದ್ರ ಸಮಿತಿ ಕರೆಯ ಮೇರೆಗೆ ನಮ್ಮೆಲ್ಲ ಗ್ರಾಮೀಣ ಅಂಚೆ ಕಚೇರಿಗಳನ್ನು ಬಂದ್ ಮಾಡಿಕೊಂಡು ನಾವು ಇವತ್ತು ಪ್ರಧಾನ ಅಂಚೆ ಕಚೇರಿ ಬಿಜಾಪುರದಲ್ಲಿ ಮುಷ್ಕರ ಪ್ರಾರಂಭ ಮಾಡಿದ್ದೇವೆ. ನಾವು ದಿನ ಒಂದೊಂದು ಕೂಡ ಶಾಂತಿ ರೀತಿ ನಾವು ಹೋರಾಟ ಮಾಡ್ಕೊತಾ ಬಂದಿದ್ದೇವೆ. ಸರ್ಕಾರ ಅಥವಾ ನರೇಂದ್ರ ಮೋದಿ ಸರ್ಕಾರ ನಮ್ಮ ಆಪ್ತ ನಮ್ಮ ಸಂಸದರು ಕೂಡ ನಮ್ಮಲ್ಲಿ ಒಳ್ಳೆ ನಮ್ಮನ್ನು ನೋಡಿಲ್ಲ. ಅದಕ್ಕೆ ನಾವು ಇವತ್ತು ಹತಾಶೆಗೊಂಡು ನಮ್ಮ ಬಿಜಾಪುರದಲ್ಲಿ ರೈಲ್ವೆಯನ್ನ ಬಂದ್ ಮಾಡೋಣ ಅಂತ ನಾವು ಇಲ್ಲಿಗೆ ನಾವು ಜಾಥಾ ಮೂಲಕ ಪ್ರಧಾನ ಅಂಚೆ ಕಚೇರಿಯಿಂದ ಈ ರೈಲ್ವೆ ಸ್ಟೇಷನ್ ಬಂದೆವು. ಇಲ್ಲಿ ಅಧಿಕಾರಿಗಳು ಕೂಡ ನಿಮ್ಮಾಗ ಪರ್ಮಿಷನ್ ಇಲ್ಲ, ನಾವು ಬಿಡುದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಇವತ್ತು ಹೊರಗೆ ಕೂಡ ಅವರು ನಮ್ಮ ಮನವಿಯನ್ನು ಅವರಿಗೆ ಏಳನೇ ಪೇ ಕಮಿಷನ್ ಕೊಡುವಂತೆ ಸ್ಟೇಷನ್ ಮಾಸ್ತರ್ ಇಲಾಳ್ ಅವರ ಮೂಲಕ ಒಂದು ಮನವಿಯನ್ನು ಕೊಟ್ಟೆವು. ಅವರು ಕೂಡ ಈ ಕೊಟ್ಟಂತ ಮನವಿಯನ್ನು ನರೇಂದ್ರ ಮೋದಿ ಕಳಿಸ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕೆ ದಯವಿಟ್ಟು ನಮ್ಮೆಲ್ಲ ಜೆಡಿಎಸ್ ಬಾಂಧವರು, ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಮಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದೇ ರೀತಿ ಹೋದ್ರೆ ನಾವು ಇನ್ನು ಉಗ್ರ ಹೋರಾಟಕ್ಕೆ ಹೋಗಬೇಕಾಗುತ್ತೆ. ದಯವಿಟ್ಟು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀನಿ. ಮುಂದುವರುವ ದಿನಮಾನಗಳಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ನಮ್ಮೆಲ್ಲ ಗ್ರಾಮೀಣ ಅಂಚೆ ನೌಕರರು ಅನಿರ್ದಿಷ್ಟ ನಾವು ಒಂದು ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತೇವೆ. ಯಾರಿಗಾದ್ರೂ ಅನ್ಯಾಯ ಆದ್ರೆ ನಿಮ್ಮನ್ನು ಬಿಡುವುದಿಲ್ಲ, ಇದಕ್ಕಿಂತ ಹೆಚ್ಚಿನ ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳಿ ನಾನು ಇಲ್ಲಿ ನಮ್ಮೆಲ್ಲ ಹೇಳ ಬಯಸುತ್ತೇನೆ.
ಕಳೆದ ನೂರ ಐವತ್ತೈದು ವರ್ಷಗಳಿಂದ ಗ್ರಾಮೀಣ ಅಂಚೆ ನೌಕರರು ಇಲಾಖೆ ಹಾಗೂ ಇಲಾಖೆಯೇತರರು ಎಂಬ ಎರಡು ವಿಭಾಗಗಳಲ್ಲಿ ಕೆಲಸ ಪ್ರಾರಂಭಿಸಿದ್ದಾರೆ. ನಾವೆಲ್ಲರೂ ಇಲಾಖೆಯೇತರ ನೌಕರರು. ಕಾರ್ಮಿಕ ನೀತಿಯ ಅನ್ವಯ ನಮಗೆ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ. ಅದರಿಂದ ಕಮಲೇಶ್ ಚಂದ್ರ ವರದಿ ಜಾರಿಗೆ ಆಗ್ರಹಿಸಿ ದೆಹಲಿಯ ಪ್ರಧಾನಿಯ ನಿವಾಸದ ಎದುರು ಬೆಂಗಳೂರಿನಲ್ಲಿ ಮೂರು ಬಾರಿ ಹೋರಾಟ ನಡೆಸಿದರೂ ಸರ್ಕಾರ ಸ್ಪಂದಿಸಿಲ್ಲ. ನಮ್ಮ ಬೇಡಿಕೆ ಈಡೇರುವವರೆಗೂ ನಮ್ಮ ಹೋರಾಟ ಮುಂದುವರಿಸುತ್ತೇವೆ ಎಂದು ಗ್ರಾಮೀಣ ಅಂಚೆ ನೌಕರ ವಿಠಲ್ ಸಿಂಗ್ ರಜಪೂತ್ ಆಕ್ರೋಶ ವ್ಯಕ್ತಪಡಿಸಿದರು.
ಅಂದ್ರೆ ನೂರ ಐವತ್ತೈದು ವರ್ಷಗಳಿಂದ ಇಲಾಖೆ ಮತ್ತು ಇಲಾಖೇತರ ಎಂಬ ಎರಡು ಭೇದ ಭಾವಗಳೊಡನೆ ಕೆಲಸ ಪ್ರಾರಂಭ ಮಾಡ್ಯದ. ನಾವೆಲ್ಲರೂ ಇಲಾಖೇತರ ನೌಕರರೆಂದು ಪರಿಗಣಿಸಿ ಮೂರರಿಂದ ಐದು ತಾಸು ಕೆಲಸದ ವೇಳೆ ಅಂತ ಹೇಳಿ ನಮ್ಮ ಸಂಬಳ ಮಾಸಿಕ ಏಳರಿಂದ ಒಂಬತ್ತು ಸಾವಿರ, ಬಹಳ ಆದ್ರೆ ಹತ್ತು ಸಾವಿರ, ಅದಕ್ಕಿಂತ ಹೆಚ್ಚಿಗೆ ಇಲ್ಲ. ಕಾರ್ಮಿಕ ನೀತಿ ಅನ್ವಯ ನಮ್ಗೆ ಯಾವುದೇ ಸೌಲಭ್ಯಗಳಿಲ್ಲ, ಕಾರ್ಮಿಕ ಕಲ್ಯಾಣ ಕಾರ್ಯಕ್ರಮಗಳಿಲ್ಲ. ಅದರಿಂದ ಕೇಂದ್ರ ಸರ್ಕಾರವು ರಚಿಸಿದಂತ ಶ್ರೀ ಕಮಲೇಶ್ ಚಂದ್ರ ವರದಿ ಏಳನೇ ವೇತನ ಆಯೋಗ ಸುಮಾರು ಎರಡು ವರ್ಷ ಆರು ತಿಂಗಳಿಂದ ಪೆಂಡಿಂಗ್ ಅದ. ಅದನ್ನು ಅನುಷ್ಠಾನಗೊಳಿಸ್ಲಿಕ್ಕ ಈಗಾಗಲೇ ನಾವು ಮೂರು ಸಲ ಮುಷ್ಕರಗಳನ್ನ ಮಾಡಿದ್ದೇವೆ. ಒಂದು ಬೆಂಗಳೂರಲ್ಲಿ, ಒಂದು ಪ್ರಧಾನಮಂತ್ರಿಗಳ ನಿವಾಸದ ಮುಂದೆ ದೆಹಲಿಯಲ್ಲಿ. ಆದರೂ ಕೂಡ ಸರ್ಕಾರ ನಮ್ಮ ಯಾವುದೇ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾ ಇಲ್ಲ. ಅದಕ್ಕೆ ನಾವು ದಿನಾಂಕ ಇಪ್ಪತ್ತೆರಡು ಐದು ಎರಡ್ ಸಾವಿರದ ಹದಿನೆಂಟರಿಂದ ಇಡೀ ದೇಶಾದ್ಯಂತ ಗ್ರಾಮೀಣ ಅಂಚೆ ಸೇವೆಗಳನ್ನು ಬಂದ್ ಮಾಡಿ, ಎಲ್ಲಾ ಅಂಚೆ ಕಚೇರಿಗಳನ್ನು ಬಂದ್ ಮಾಡಿ ಈ ಒಂದು ಹೋರಾಟ ಕೆಳದಿದ್ದೀವಿ. ಇವತ್ತಿನ ದಿವಸ ಇನ್ನು ನಲವತ್ತೈದು ದಿವಸ ಟೈಮ್ ಕೊಡ್ರಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತೀವಿ ಅಂದ್ರು. ಇವ್ರು ನಲವತ್ತೈದು ದಿವಸ ಅಲ್ಲ, ಇನ್ನೂ ಆರು ತಿಂಗಳ ನಮಗೆ ಸೌಲಭ್ಯಗಳನ್ನು ಕೊಡ್ಲಿಕ್ಕ ನಾವು ಯಾವುದೇ ಗ್ರಾಮೀಣ ಅಂಚೆ ನೌಕರರು ಕೆಲಸ ಮಾಡಂಗಿಲ್ಲ. ನಮ್ಮ ಕಮಲೇಶ್ ಚಂದ್ರ ವರದಿ ಸಕಾರಾತ್ಮಕವಾಗಿ ಮತ್ತು ಕೇಂದ್ರ ಸಚಿವ ಸಂಪುಟದ ಅನುಮೋದನೆ ಪಡೆಯುವವರೆಗೂ ನಾವು ಯಾರೂ ಕೆಲಸ ಮಾಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇನೆ. ಈಗಾಗಲೇ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರ ಎಲ್ಲ ಅರ್ಪಿಸಿದ್ದೇವೆ. ಮಾನವ ಸರಪಳಿ ಸರಪಳಿಗಳನ್ನು ಮಾಡಿದ್ದೆವು. ಗಾಂಧಿ ವೃತ್ತದಲ್ಲಿ ಪ್ರಧಾನಮಂತ್ರಿಗಳ ಮತ್ತು ರಮೇಶ್ ಜಿಗಜಿಣಗಿ ಅವರ ಪ್ರತಿಕೃತಿ ದಹನ ಮಾಡಿದ್ದೀವಿ. ಇವತ್ತಿನ ದಿವಸ ರೈಲ್ವೆ ರೋಕೋ ಮಾಡಿದ್ದೇವೆ. ಅದಕ್ಕ ಎಲ್ಲ ಸೇವೆಗಳನ್ನು ಸ್ಥಗಿತಗೊಳಿಸಿದ್ದೀವಿ. ಆದಾಯ ಬರುವುದು ಇಲಾಖೆಗೆ ನಮ್ಮಿಂದ, ಆದ್ರ ಅದರ ಅನುಭವಗಳನ್ನು ಪಡೆಯುವುದು ಇಲಾಖೆಯವರು. ಅದಕ್ಕೆ ಈ ಒಂದು ಕಮಲೇಶ್ ಚಂದ್ರ ವರದಿಯನ್ನು ಅತಿ ಶೀಘ್ರದಲ್ಲಿ ಕೇಂದ್ರ ಸರ್ಕಾರ ನಮ್ಮ ಅನುಮೋದನೆ ಮಾಡಿ ನಮಗ ಅನುಕೂಲ ಮಾಡಿಕೊಡ್ಬೇಕಾಗಿ ಎಲ್ಲ ಮೀಡಿಯಾ ಮಿತ್ರರೊಂದಿಗೆ.
ಈ ಪ್ರತಿಭಟನೆಯಲ್ಲಿ ಜಿಲ್ಲೆಯ ಸಿಂದಗಿ, ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, ಇಂಡಿ ಹಾಗೂ ವಿಜಯಪುರ ತಾಲೂಕಿನ ಗ್ರಾಮೀಣ ಅಂಚೆ ನೌಕರರು ಭಾಗವಹಿಸಿದ್ದರು. ವೇತನ ಪರಿಷ್ಕರಣೆಗೆ ಆಗ್ರಹಿಸಿ ರಾಷ್ಟ್ರೀಕೃತ ಬ್ಯಾಂಕ್ ನೌಕರರು ಕೆಲಸಕ್ಕೆ ಗೈರು ಹಾಜರಾಗಿ ಎರಡು ದಿನದ ಮುಷ್ಕರ ಕೈಗೊಂಡಿದ್ದಾರೆ. ಜನಧನ ಸೇರಿದಂತೆ ಹತ್ತು ಹಲವು ಕೆಲಸದ ಜವಾಬ್ದಾರಿ ವಹಿಸುವ ಸರ್ಕಾರ ಬ್ಯಾಂಕ್ ನೌಕರರ ಸಂಬಳವನ್ನು ಹೆಚ್ಚಿಸಬೇಕೆಂದು ಈ ಮೂಲಕ ಆಗ್ರಹಿಸಿದ್ದಾರೆ. ವೇತನ ಪರಿಷ್ಕರಣೆಗೆ ಆಗ್ರಹಿಸಿ ರಾಷ್ಟ್ರೀಕೃತ ಬ್ಯಾಂಕ್ ನೌಕರರು ಕೆಲಸಕ್ಕೆ ಗೈರು ಹಾಜರಾಗಿ ಎರಡು ದಿನದ ಮುಷ್ಕರವನ್ನು ಕೈಗೊಂಡಿದ್ದಾರೆ. ವಿಜಯಪುರ ನಗರದ ಸ್ಟೇಷನ್ ರಸ್ತೆಯ ಎಸ್ಬಿಐ ಬ್ಯಾಂಕ್ ನೌಕರರು ಕೆಲಸಕ್ಕೆ ಹಾಜರಾಗದೆ ಬ್ಯಾಂಕ್ಗೆ ಬೀಗ ಜಡಿದು ಮುಷ್ಕರ ನಡೆಸಿದ್ದಾರೆ. ಈ ಮುಷ್ಕರದಲ್ಲಿ S B I, Canara Bank, Syndicate Bank, Punjab National Bank, Karnataka Vikas Grameena Bank ಸೇರಿದಂತೆ ಹಲವು ರಾಷ್ಟ್ರೀಕೃತ ಬ್ಯಾಂಕ್ ನೌಕರರು ಭಾಗವಹಿಸಿ ವೇತನ ಪರಿಷ್ಕರಣೆಗೆ ಆಗ್ರಹಿಸಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ದುಡಿಯುತ್ತಿರುವ ನಾವು ಜನಧನ ಯೋಜನೆ, ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್, ಆಧಾರ್ ಜೋಡಣೆ ಮಾಡುವ ಕೆಲಸದ ಜವಾಬ್ದಾರಿ ಸರ್ಕಾರ ವಹಿಸುತ್ತದೆ. ಆದರೆ ಸಂಬಳ ಹೆಚ್ಚಿಸಿ ಎಂದರೆ ಸರ್ಕಾರ ಸಾಲ ಮನ್ನಾದಂತಹ ನೆಪ ಹೇಳಿ ಜಾರಿಕೊಳ್ಳುತ್ತದೆ. ಇದರಿಂದ ನಾವು ಆರ್ಥಿಕ ಸಂಕಷ್ಟ ಎದುರಿಸುವಂತಾಗಿದೆ ಎಂದು ಪ್ರತಿಭಟನಾಕಾರರು ತಮ್ಮ ದುಸ್ಥಿತಿಯನ್ನು ಬಿಚ್ಚಿಟ್ಟರು.
ಇವತ್ತಿನ ಈ ಎರಡು ದಿವಸದ ಮುಷ್ಕರ, ಮೂವತ್ತು ಮತ್ತು ಮೂವತ್ತೊಂದು ದೇಶಾದ್ಯಂತ ಮುಷ್ಕರಕ್ಕೆ ಗೌರ್ಮೆಂಟ್ ಮತ್ತು I B ಐದು ಎರಡು ಪರ್ಸೆಂಟ್ ಹೈಕ್ ಅಂತ ಏನ್ ಕೊಡ್ತಾ ಇದ್ದಾರೆ ಆಫರ್, ಅದು ವಿರುದ್ಧವಾಗಿ ನಾವು ಇವತ್ತು ಮುಷ್ಕರ ಮಾಡ್ತಾ ಇದ್ದೇವೆ. ನಮ್ಮ ಬೇಡಿಕೆ ಮೂವತ್ತು ಪರ್ಸೆಂಟ್ ಹೆಚ್ಚು ಇದ್ದಾಗ ಎರಡು ಪರ್ಸೆಂಟ್ ಆಫರ್ ಕೊಡುವಂತಹದ್ದು ಒಂದು ನಮಗೆ ಶೇಮ್ ಅಂತ ಅನಿಸಿದೆ. ಅದು ಅದರಿಂದ ರೊಚ್ಚಿಗೆದ್ದು ಮಂದಿ ಇವತ್ತು ಮುಷ್ಕರವನ್ನು ಪಾಲ್ಗೊಳ್ತಾ ಇದ್ದಾರೆ. ಆಮೇಲೆ ನಮ್ಮಲ್ಲಿಯ ಒಕ್ಕಟ್ಟನ್ನು ಒಡೆಯುವ ಸಲುವಾಗಿ ಆಫೀಸರ್ಸ್ ಎರಡು ಭಾಗ ಮಾಡಿ ಮೂವತ್ತು ಸ್ಕೇಲ್ ತ್ರೀ ವರೆಗೆ ಇಷ್ಟೇ ವೇಜ್ ರಿವಿಷನ್ ನಾವು ನೆಗೋಷಿಯೇಟ್ ಮಾಡ್ತೀವಿ, ಉಳಿದ ನೆಗೋಷಿಯೇಟ್ ಮಾಡಂಗಿಲ್ಲ ಅನ್ನೋಂಥದ್ದು ಏನದ, ಅದು ನಮ್ಮ ಯೂನಿಟಿ ಒಡಿಲಿಕ್ಕೆ ಅಂತ ಇದು ಮಾಡ್ತಾ ಇದ್ದಾರೆ. ಆ ಅದನ್ನ ನಾವು ಒಡಿಲಿಕ್ಕೆ ನಾವು ಬಿಡುವುದಿಲ್ಲ. ನಮ್ಮ ಹಕ್ಕು ಏನದ, ವೇತನ ಪರಿಷ್ಕರಣೆ ಅದು ಮತ್ತು ನಮ್ಮ ದ್ವಿಪಕ್ಷ ಮಾತುಕತೆ ಮೂಲಕವೇ ಬಗೆಹರಿಸಬೇಕು. ಅದರಂತೆ ನಮ್ಮ ಬೇಡಿಕೆಗಳಾದಂಥ ಮೂವತ್ತು ಪರ್ಸೆಂಟ್ ವೇಜ್ ರಿವಿಷನ್ ಮತ್ತು ನಮ್ಮ ಉಳಿದ ಸವಲತ್ತುಗಳು ಮತ್ತು ಉಳಿದ ಸರ್ವಿಸ್ ಕಂಡೀಷನ್ಸ್ಗಳು ಇಂಪ್ರೂವ್ಮೆಂಟ್ ಆಗಬೇಕಂತ ನಾವು ಈ ಮೂರು ಒಕ್ಕೂರ್ಲಿಂದ ನಾವು ಕೇಳ್ಕೊತಾ ಇದ್ದೀವಿ. ಇದು ಮುಷ್ಕರ ಇವತ್ತು syndicate State Bank of India main branch ಮುಂದೆ ಇವತ್ತದ. ನಾಳೆ ನಮ್ಮದು ಸಿಂಡಿಕೇಟ್ ಬ್ಯಾಂಕ್ ಬಸ್ ಇದು ಎಳಬೇಲಿ ಪಂಪ್ ಸಿದ್ದೇಶ್ವರ ಗುಡಿ ಹತ್ರ ಮತ್ತು ನಾಳೆನೂ ಕೂಡ ನಾವು ಮುಷ್ಕರ ಮಾಡ್ತಾ ಇದ್ದೀವಿ. ಇವತ್ತು ದೇಶಾದ್ಯಂತ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಮಂದಿ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ.
ಬ್ಯಾಂಕ್ನಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೆ ಕಷ್ಟಪಟ್ಟು ದುಡಿಯುವ ನಮಗೆ ಸರ್ಕಾರ ಕೇವಲ ಶೇಕಡಾ ಎರಡರಷ್ಟು ವೇತನ ಪರಿಷ್ಕರಣೆ ಮಾಡುವುದಾಗಿ ಹೇಳಿದೆ. ಇದು ನಮಗೆ ಏತಕ್ಕೂ ಸಾಲದು. ಕಳೆದ ಎರಡ್ ಸಾವಿರದ ಹದಿನೇಳರಿಂದ ವೇತನ ಪರಿಷ್ಕರಣೆ ಆಗಿಲ್ಲ. ಆದ್ದರಿಂದ ಸರ್ಕಾರ ನಮ್ಮ ವೇತನವನ್ನು ಶೇಕಡಾ ಇಪ್ಪತ್ತೈದರಿಂದ ಮೂವತ್ತರವರೆಗೆ ಪರಿಷ್ಕರಣೆಯಾಗಬೇಕೆಂದು ಪ್ರತಿಭಟನಾ ನಿರತ ರಾಷ್ಟ್ರೀಕೃತ ಬ್ಯಾಂಕ್ ನೌಕರರು ಆಗ್ರಹಿಸಿದರು.
ದಿವಸದ ಮುಷ್ಕರವನ್ನು United Forum of Bank Unions ವತಿಯಿಂದ ಎಲ್ಲ ಕ್ಲರಿಕಲ್ ಸ್ಟಾಫ್ ಮತ್ತು ಆಫೀಸರ್ ಸ್ಟಾಫ್ ಇವತ್ತಿನ ದಿವಸ ಬ್ಯಾಂಕಿಂಗ್ ಟೋಟಲ್ ಬಂದ್ ಅನ್ನು ಆಚರಿಸ್ತಾ ಇದ್ದೇವೆ. I B ಎದವರು ನಾವು ಚಾರ್ಟರ್ ಆಫ್ ಡಿಮಾಂಡ್ ಕೊಟ್ಟಾಗ ನಾವು ಕೇಳ್ತಾ ಇರೋದು ಮೂವತ್ತು ಪರ್ಸೆಂಟ್, ಬಟ್ ಅವರು ಅವರು ನಮಗೆ ಆಫರ್ ಕೊಟ್ಟದ್ದು ಬರೇ ಎರಡು ಪರ್ಸೆಂಟ್. ಬ್ಯಾಂಕ್ ಎಂಪ್ಲಾಯೀಸ್ಗೆ ಬಿಕಾರಿ ಟೈಪ್ ಟ್ರೀಟ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಅವ್ರ ಕೆಲಸ ಎಲ್ಲ ನಾವು ಮಾಡಿಕೊಡ್ತಾ ಇದ್ದೆವು. ಜನ್ಧನ್ ಖಾತೆ ಆಗಲಿ, ನೋಟ್ ಡಿಮಾನಿಟೈಸೇಷನ್ ಆಗಲಿ, ಇನ್ಶೂರೆನ್ಸ್ ಆಗಲಿ, ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ ಅನ್ನು ಬ್ಯಾಂಕ್ ಥ್ರೂ ಅಳವಡಿಸಲಿಕ್ಕೆ ನಾವು ಕೋಆಪರೇಟ್ ಕೊಡ್ತಾ ಇದ್ದೆವು, ಕೋಆಪರೇಷನ್ ಕೊಡ್ತಾ ಇದ್ದೆವು. ಆದರೂ ಕೂಡ ನಮಗೆ ಅವರು ಕೊಡ್ತಾ ಇರೋದು ಟೂ ಪರ್ಸೆಂಟ್. ಇದರ ಅಗೇನ್ಸ್ಟ್ ಆಗಿ ನಾವು ಇವತ್ತಿನ ದಿವಸ ಮತ್ತು ನಾಳಿನ ದಿವಸ ಎರಡು ದಿವಸ ದೇಶಾದ್ಯಂತ ಹತ್ತು ಲಕ್ಷಕ್ಕಿಂತ ಜಾಸ್ತಿ ಜನರು ಸ್ಟ್ರೈಕ್ದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಇದರಿಂದ ಗೌರ್ಮೆಂಟ್ should understand, ಅವರು ಇದಕ್ಕೆ ನಮಗೆ ಒಳ್ಳೆ ಆಫರ್ ಕೊಡ್ಲಿಲ್ಲ ಅಂತಂದ್ರೆ ಇನ್ನು ಮುಂದೆ ಕೂಡ ಇಂಡೆಫಿನೆಟ್ ವರೆಗೆ ನಾವು ಸ್ಟ್ರೈಕ್ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎ ಪಿ ಎಚ್ ಜಿಂದಾಬಾದ್, ಯು ಪಿ ಯು ಜಿಂದಾಬಾದ್, ವರ್ಕ್ಮನ್ ಯೂನಿಟಿ ಜಿಂದಾಬಾದ್.
ಈ ಪ್ರತಿಭಟನೆಯಲ್ಲಿ ನಗರ ಗ್ರಾಮೀಣ ಭಾಗದ ರಾಷ್ಟ್ರೀಕೃತ ಬ್ಯಾಂಕ್ನ ವಿವಿಧ ಶಾಖೆಯ ನೌಕರರು ಭಾಗವಹಿಸಿದ್ದರು. ಕಾಣೆಯಾಗಿದ್ದ ಹನ್ನೆರಡು ವರ್ಷದ ಬಾಲಕಿ ಶವವಾಗಿ ಪತ್ತೆಯಾದ ಘಟನೆ ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಡೆದಿದೆ. ಈ ಘಟನೆಯಿಂದ ಸಿಂದಗಿ ಪಟ್ಟಣದ ಜನತೆ ಬೆಚ್ಚಿಬಿದ್ದಿದ್ದಾರೆ. ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹನ್ನೆರಡು ವರ್ಷದ ಬಾಲಕಿಯ ಶವ ಪತ್ತೆಯಾಗಿದೆ. ಈ ಶವ ಮನೆಯಿಂದ ಕಾಣೆಯಾದ ಬಾಲಕಿಯದು. ಸಿಂದಗಿ ಪಟ್ಟಣದ ನಿವಾಸಿ ಹನ್ನೆರಡು ವರ್ಷದ ಜ್ಯೋತಿ ಕೋರಿ ಎಂಬ ಬಾಲಕಿಯ ಶವ ಎನ್ನಲಾಗಿದೆ. ಈ ಬಾಲಕಿಯ ಸಾವಿನಲ್ಲಿ ಸಂಶಯ ವ್ಯಕ್ತವಾಗಿದೆ. ಕೊಲೆ ಮಾಡಿ ಬಿಸಾಕಿರುವ ಶಂಕೆ ವ್ಯಕ್ತವಾಗಿದೆ. ಸ್ಥಳಕ್ಕೆ ಸಿಂದಗಿ ಪಟ್ಟಣದ ಪೊಲೀಸರು ದೌಡಾಯಿಸಿ ಈ ಕುರಿತು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಯಿತು ಕಳ್ಳರ ಕರಾಮತ್ತು. ತಿಕೋಟಾದಲ್ಲಿ ಮೊಬೈಲ್ ಅಂಗಡಿಗೆ ಕನ್ನ ಹಾಕಿದ ಕಳ್ಳರು, ಬೆಚ್ಚಿಬಿದ್ದ ವ್ಯಾಪಾರಸ್ಥರು, ಕದೀಮರ ಪತ್ತೆಗೆ ಜಾಲ ಬೀಸಿದ ಪೊಲೀಸರು. ಗ್ರಾಮೀಣ ಅಂಚೆ ನೌಕರರು ನಡೆಸಿದ ರೈಲು ರೋಕೋ ಚಳುವಳಿ. ವಿಜಯಪುರದಲ್ಲಿ ರೈಲು ತಡೆಗೆ ಅಡ್ಡಿಪಡಿಸಿದ ಪೊಲೀಸರು. ಕಮಲೇಶ್ ಚಂದ್ರ ವರದಿ ಜಾರಿಗೆ ಬೊಬ್ಬೆ ಹಾಕಿದ ನೌಕರರು. ಬ್ಯಾಂಕ್ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ ನೌಕರರು. ವೇತನ ಪರಿಷ್ಕರಣೆಗೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ. ಎರಡು ದಿನದ ಮುಷ್ಕರಕ್ಕೆ ಬೆಚ್ಚಿಬಿದ್ದ ಗ್ರಾಹಕ. ಕಾಣೆಯಾಗಿದ್ದ ಬಾಲಕಿ ಶವವಾಗಿ ಪತ್ತೆ. ಸಿಂದಗಿ ಪಟ್ಟಣದಲ್ಲಿ ನಡೆದ ಘಟನೆಯಲ್ಲಿ ಸಿಂದಗಿಯ ಜ್ಯೋತಿ ಕೋರಿ ಸಾವು. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.